Hi friends, welcome to Grahini all in one by Seema. ನನ್ನ ಟೈಟಲ್ ಹೆಸರೇ ಹೇಳೋ ಹಾಗೆ ಗೃಹಿಣಿ. ಒಂದು ಸಂಸಾರಸ್ಥ ಗೃಹಿಣಿಗೆ ಏನೇನು ಅವಶ್ಯಕತೆ ಇರ್ತದೆಯೋ ಅದನ್ನು ಹೇಳೋದು ನನ್ನ ಕರ್ತವ್ಯ. ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಮಳೆ ಸ್ಟಾರ್ಟ್ ಆಗಿದೆ, ಬಟ್ಟೆ ಒಣಗಿಸ್ಲಿಕ್ಕೆ ಕಷ್ಟ ಆಗ್ತಿದೆ. ಹಾಗಾಗಿ ನಿಮಗೊಂದು ಸ್ಟ್ಯಾಂಡ್ ಬಗ್ಗೆ ಹೇಳೋಣ ಅಂತ ನಾನು ಬಂದಿದ್ದೇನೆ. ನೋಡಿ, ಈ ಥರದ್ದು ಒಂದು ಸ್ಟ್ಯಾಂಡನ್ನು ನಾನು ತರಿಸ್ಕೊಂಡಿದ್ದೇನೆ. ಯಾಕಪ್ಪ ಇವರು 3 ಲೇಯರ್ ಸ್ಟ್ಯಾಂಡ್ ಬಗ್ಗೆ ಹೇಳ್ತಾ ಇಲ್ಲ ಅಂತ ನಿಮಗೆ ಅನಿಸಿರಬಹುದು. ಯಾಕೆ ಅಂತಲೂ ಹೇಳ್ತೇನೆ ಕೇಳಿ. ಈ ಥರ ಕೆಲವರು ರೆಂಟ್ ರೂಮಲ್ಲಿರೋರಿಗೆಲ್ಲ ಗ್ಯಾಲರಿ ತುಂಬ ಸಣ್ಣದಾಗಿರ್ತದೆ ಕಟ್ಟೆ. ಅದರಿಂದ ಆ ದೊಡ್ಡ ಸ್ಟ್ಯಾಂಡ್ ಇಡೋದ್ರಿಂದ ಗಾಳಿಗೆ ತೂರಿ ಕೆಳಗೆ ಬೀಳೋ ಚಾನ್ಸ್ ಇರ್ತದೆ. ಇದು ನನ್ನ ಎಕ್ಸ್ಪೀರಿಯನ್ಸ್, ನಮಗೆ ಆಗಿದ್ದ ಎಕ್ಸ್ಪೀರಿಯನ್ಸನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರೋದು. ಹಾಗಾಗಿ ಅದನ್ನು ಕೊಟ್ಟು ನಾವು ಇದನ್ನು ತರಿಸ್ಕೊಂಡಿದ್ವಿ. ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಏನೂ ತೊಂದರೆ ಇಲ್ಲ ಇದರಲ್ಲಿ. ಎಷ್ಟು ಬಟ್ಟೆ ಬೇಕಾದರೂ ಹಾಕ್ಬೋದು, ಎಲ್ಲಿ ಉದ್ದದ್ದು ಇಲ್ಲೇ ಹಾಕಬೇಕು, ಗಿಡ್ಡದ್ದು ಇಲ್ಲೇ ಹಾಕಬೇಕು ಅನ್ನೋದು ಕೂಡ ಕಿರಿಕಿರಿ ಇಲ್ಲ. ನೋಡಿ, ಆರಾಮ್ಸೆ ತುಂಬ ರಾಡ್ಗಳಿವೆ, ಆರಾಮಾಗಿ ಎಲ್ಲನೂ ಹಾಕ್ಬೋದು ಮತ್ತು ಕಂಫರ್ಟೇಬಲ್ ಇದೆ. ಈ ಜಾಗಕ್ಕೆ ತೊಂದರೆ ಆಗ್ತದೆ ಅನ್ನುವಂಥದ್ದು ಏನಿಲ್ಲ. ಫೋಲ್ಡಿಂಗ್ ಸಿಸ್ಟಮ್ ಸಹ ಕೊಟ್ಟಿದ್ದಾರೆ. ನೀವೇನಾದರೂ ರೆಂಟ್ ರೂಮ್ ಚೇಂಜ್ ಮಾಡಬೇಕು, ಟ್ರಾನ್ಸ್ಪೋರ್ಟ್ಗೆ ಏನಾದರೂ ತೊಂದರೆ ಆಗ್ತದೆ ಅನ್ನೋದ್ರ ಬಗ್ಗೆ ಚಿಂತೆನೇ ಮಾಡಬೇಡಿ. ಎಲ್ಲ ಫೋಲ್ಡ್ ಮಾಡಿ ಒಂದು ಸಿಂಗಲ್ ಇದಾಗಿಬಿಡ್ತದೆ ಇದು. ಈ ಥರ ನೋಡಿ, ಒಂದು ದಾರ ಕಟ್ಟಿ ಹೇಗೆ ಬೇಕೋ ಹಾಗೆ ನೀವು ತೊಗೊಂಡು ಹೋಗ್ಬೋದು. ಅಥವಾ ಕೆಲಸ ಬಟ್ಟೆ ಎಲ್ಲ ಒಣಗಿಸಾದ ನಂತರ ಮಡಚಿ ಈ ಥರ ಇಟ್ಕೊಳ್ಳಬಹುದು ನೀವು. ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ಆ ಉದ್ದ ಸ್ಟ್ಯಾಂಡಲ್ಲಾದರೆ ಹಾಗಲ್ಲ, ಮೇಲೆ ನೀವು ದೊಡ್ಡ ದೊಡ್ಡ ಬಟ್ಟೆ ಹಾಕಿದ ನಂತರ ಕೆಳಗೆ ಸಣ್ಣ ಸಣ್ಣ ಬಟ್ಟೆ ಹಾಕ್ಲಿಕ್ಕೆ ನಿಮ್ಗೆ ತುಂಬ ಕಷ್ಟ ಆಗ್ತದೆ. ಬಟ್ ಇದ್ರಲ್ಲಿ ಹಾಗಲ್ಲ, ಈವನ್ ಆಗಿ ನೀವು ಎಲ್ಲಿ ಬೇಕೋ ಅಲ್ಲಿ ಬಟ್ಟೆಗಳನ್ನು ಹಾಕ್ಕೋಬೋದು. ಮತ್ತು ಫ್ಯಾನ್ ಅಡಿಗೆ ಇಟ್ಕೊಂಡ್ರೆ ಅಂದರೆ ನಿಮಗೆ ಆರಾಮ್ಸೆ ಒಂದು ದಿನಕ್ಕೆ ಬಟ್ಟೆ ಒಣಗಿ ಹೋಗ್ಬಿಡ್ತದೆ. ನೋಡಿ, ಮತ್ತು ತುಂಬ ರಾಡ್ಗಳು ನನ್ನಲ್ಲಿ ಖಾಲಿ ಇದೆ. ಇಲ್ಲೆಲ್ಲ ನಾನು ತುಂಬ ಬಟ್ಟೆ ಹಾಕ್ಬೋದಾಗಿತ್ತು, ಬಟ್ ನಂದು ಒಂದು ವಾಶಿಗೆ ಆಗಿದ್ದು ಇಷ್ಟೇ, ಹಾಗಾಗಿ ನಾನು ಇಷ್ಟು ಬಟ್ಟೆನ ಹಾಕಿದ್ದೇನೆ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರೋದ್ರಿಂದ ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಿಮಗೇನಾದರೂ ಈ ಥರ ಕಿರಿಕಿರಿ ಆಗಿದೆ, ಬಟ್ಟೆ ಒಣಗಿಸ್ಬೇಕು, ಗ್ಯಾಲರಿ ಸಣ್ಣ ಇದೆ, ಆ ಥರ ಏನಾದರೂ ಇದ್ದರೆ ಇದನ್ನು ತರಿಸ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. Thank you friends, bye bye.